ಈ ಮರೆತಿನೋ ಮರತೆ ಹೋದೆನೋ ಹಾಡು ಬಂದ ನಂತರ ಸಂಗೀತ ಪ್ರಿಯರು ಕೂಡ ವಸಿಷ್ಠ ಸಿಂಹ ಅವ್ರಿಗೆ ಮತ್ತೆ ಬಯಸಿ ಬಯಸಿ ಮತ್ತೊಂದು ಸರಿ ಹಾಡಬೇಕು ನೀವು ಈ ಥರ ಸಾಂಗ್ಗಳನ್ನ ಅಂತ ಕೇಳ್ತಾ ಇದ್ರು. ಹಾಗಾಗಿ ಕಂಠದ ಬಗ್ಗೆ ಅಥವಾ ನಿಮ್ಮ ಸಿಂಗಿಂಗ್ ಜರ್ನಿ ಬಗ್ಗೆ ಅಥವಾ Lovely cinema ಬಗ್ಗೆ ಮಾತಾಡೋಕ್ಕಿಂತ ಬಿಫೋರ್ ಒಂದು ಹಾಡಿನ ಮೂಲಕ ಶುರು ಮಾಡ್ಬೋದಾ ಅಂತೇಳಿ ಸಾಂಗ್ ಹಾಡ್ಬೋದಾ ಈ ಬಯಸಿ ಬಯಸಿ ಹಾಡೋಣ ಒಂದು ಲೈನ್?
ಓಕೆ. ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯಾದೆ, ತಿಳಿದು ತಿಳಿದು ಬಂಧಿಯಾಗಿ ನಿನ್ನ ಮನದ ಅರಸನಾದೆ, ನಿನ್ನ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲಿ, ಎಂದು ಕೂಡ ಬೆಚ್ಚಗಿರುನಿ ಬಚ್ಚಿಡುವೆನ ಕಣ್ಣಲಿ, ನೀನಾದೇನಾ ನಾನೇ ನೀನೇನಾ ಯಾಕಾದೇನಾ ಪ್ರೀತಿ ಹೀಗೇನಾ.
Super super. Vasishta Simha ಅಂತಂದರೆ ಕಂಚಿನ ಕಂಠ ಅಂತಲೇ ಫೇಮಸ್ಸು. ನಿಮ್ಮ ರಗ್ಗಡ್ಡ ಡೈಲಾಗ್ಗಳನ್ನ ನಾವೆಲ್ಲ ಕೇಳಿ cinema ಪ್ರೇಮಿಕ ಪ್ರೇಕ್ಷಕರೆಲ್ಲರೂ ಕೇಳಿ ಎಂಜಾಯ್ ಮಾಡ್ತಾಯಿದ್ರು. ಇವತ್ತು ಪ್ರೇಮಿಗಳು ನಿಮ್ಮ ವಾಯ್ಸನ್ನು ಇಷ್ಟಪಡ್ತಾರೆ, ನಿಮ್ಮ ನಿಮ್ಮ ಹಾಡುಗಳನ್ನ ಕೇಳುವಂಥ ಒಂದು ಕ್ಷಣ ಅಥವಾ ಒಂದು ಸುಂದರ ಸುಸಂದರ್ಭ ಬಂದಿದೆ ಅಂತ ಹೇಳ್ಬೋದು. Lovely cinema ಎಷ್ಟು ಸ್ಪೆಷಲ್?
ತುಂಬಾ ಸ್ಪೆಷಲ್, ತುಂಬ ಸ್ಪೆಷಲ್. ಅಂದರೆ ಒಬ್ಬ ಕಲಾವಿದನಾಗಿ ಕರಿಯರ್ನ ಕಟ್ಕೊಳ್ಳೋಂಥ ಒಂದು ಒಂದು ಜರ್ನಿ ಇದೆಯಲ್ಲ, ಆ ಜರ್ನಿನಲ್ಲಿ ಹಲವಾರು ಪಾತ್ರಗಳು, ಹಲವಾರು ಸಿನಿಮಾಗಳು ಮಾಡಿರ್ತೀವಿ. ಕೆಲವೊಂದಷ್ಟು ಹೆಸರು ತಂದು ಕೊಟ್ಟಿರುತ್ತೆ, ಕೆಲವೊಂದು ತುಂಬ ದೊಡ್ಡ ಹಿಟ್ಟಾಗಿರುತ್ತೆ, ಕೆಲವೊಂದು ಕೆಲವೊಂದರಿಂದ ನಮ್ಮನ್ನು ಗುರುತಿಸ್ತಾರೆ ಜನ, ಕೆಲವೊಂದಷ್ಟು ಫ್ಲಾಪು ಕೂಡ ಆಗಿರುತ್ತೆ. ಆ ಎಲ್ಲದರಲ್ಲೂ ಪ್ರತಿಯೊಂದು ಪಾತ್ರದಲ್ಲೂ ಪ್ರತಿಯೊಂದು ಸಿನಿಮಾದಲ್ಲೂ ಆ ಹೊಸದನ್ನು ಕಲಿಯೋ ಪ್ರಯತ್ನ ಅಥವಾ ಕಲ್ತಿದ್ದನ್ನು ಎಕ್ಸ್ಪ್ರೆಸ್ ಮಾಡೋ ಪ್ರಯತ್ನ, ಈ ಥರ ಒಂದು ಪ್ರಯಾಣ ಮಾಡ್ತಾ ಮಾಡ್ತಾ ಒಂದು ಒಬ್ಬ ಒಬ್ಬ ಕಲಾವಿದನಾಗಿ ರೂಪುಗೊಂಡಿರ್ತೀವಿ ನಾವು. ನಮ್ಮನ್ನು ನೋಡಿದ್ರೆ ಜನ ಗುರುತಿಸೋದು ಅಥವಾ ಇಷ್ಟಪಡೋದು, ಈ ಥರದ್ದೊಂದು ಒಂದು ಏರ್ಪಟ್ಟಿರುತ್ತೆ. ಸೊ ಇಂಥ ಒಂದು ಜರ್ನಿನಲ್ಲಿ ನಮಗೆ ಟಾಸ್ಕ್ ಅಂತ ಬರೋದು ಯಾವಾಗ ಅಂದರೆ, ಈಗ ಒಬ್ಬ ಚಿಕ್ಕ ಜೂನಿಯರ್ ಆರ್ಟಿಸ್ಟಾಗಿ ಶುರು ಮಾಡಿದ ಕರಿಯರು ಒಂದು ಇಂಪಾರ್ಟೆಂಟ್ ರೋಲ್ ಮಾಡೋದು, ಒಂದು ಇಂಪಾರ್ಟೆಂಟ್ ರೋಲ್ ಮಾಡಿದಾಗ ಸಿಗ್ನಿಫಿಕೆಂಟ್ ರೋಲ್ ಮಾಡೋದು, ಸಿಗ್ನಿಫಿಕೆಂಟ್ ರೋಲ್ ಮಾಡಿದ್ಮೇಲೆ ಲೀಡ್ ರೋಲ್ ಮಾಡೋದು, ಲೀಡ್ ಅಂದರೆ ನೆಗೆಟಿವ್, ಲೀಡ್ ನೆಗೆಟಿವ್ ಆಗಿ ಮಾಡಿದಾಗ ಪಾಸಿಟಿವ್ ಶೇಡ್ನು ಮಾಡೋದು, ಎಲ್ಲೋ ಒಂದು ಕಡೆ ಪಾಸಿಟಿವ್ ನೆಗೆಟಿವ್ ಎರಡೂ ಮಾಡ್ತಾ ಇದ್ದಾಗ ಅಲ್ಲಿ ಹ್ಯೂಮರ್ನ ಬ್ಲೆಂಡ್ ಮಾಡೋದು, ಈ ಥರ ದಿನೇ ದಿನೇ ಒಂದು ಸವಾಲು ಬೆಳೀತಾನೆ ಹೋಗುತ್ತೆ. ಅದನ್ನು ಆ ಟಾಸ್ಕಾಗಿ ತೊಗೊಂಡು ಅದನ್ನ ಅಕಂಪ್ಲಿಷ್ ಮಾಡೋದು, ಅದನ್ನ ಅಚೀವ್ ಮಾಡೋದು, ಅಥವಾ ನಾವು ಯಾವುದೇ ಪಾತ್ರ ಕೊಟ್ಟರು ಅದನ್ನ ಸುಲಲಿತವಾಗಿ ಮಾಡ್ತಾನೆ ಗುರು ಅಂತ ಒಂದು ನಂಬಿಕೆ, ಭರವಸೆಯನ್ನು ಹುಟ್ಟಿಸೋದು, ಆ ಹುಟ್ಟಿದಂಥ ನಂಬಿಕೆನ ನೆರವೇರಿಸೋದು. ಸೊ ಇಷ್ಟು ಈ ಒಂದು ಪ್ರಯಾಸ ನಿರಂತರ ಇದು. ಕಲಾ ಒಬ್ಬ ಕಲಾವಿದ ಸಾಯೋ ತನಕ ಈ ಒಂದು ಜರ್ನಿ ಇದ್ದಿದ್ದೆ. ಸೊ ಅಂಥ ಒಂದು ಜರ್ನಿನಲ್ಲಿ ನಾನು ಲೀಡ್ ರೋಲ್ಗಳನ್ನ ಮಾಡ್ತಾ ಜನರನ್ನ ಒಪ್ಪಿಸ್ಬೇಕು ಅನ್ನೋ, ಮೆಚ್ಚಿಸ್ಬೇಕು ಅಂತಕ್ಕಂಥ ಒಂದು ಕ್ವೆಸ್ಟಲ್ಲಿದ್ದಾಗ ನನಗೆ ಬಂದಂಥ ತುಂಬಾ ತುಂಬಾ ಅತ್ಯಮೂಲ್ಯವಾದ ಸ್ಕ್ರಿಪ್ಟಲ್ಲಿ ಇದು ಒಂದು, ಅಥವಾ ಇದು ಬಹುತೇಕ ನಾನು ಹೈಯೆಸ್ಟ್ ರ್ಯಾಂಕ್ ಮಾಡ್ತೀನಿ ಈ ಸ್ಕ್ರಿಪ್ಟ್ಗೆ. ಅಂದರೆ ಅಷ್ಟು ಒಳ್ಳೆ ಕಂಟೆಂಟ್ ಇರತಕ್ಕಂಥ cinema, ಅಷ್ಟು ಒಳ್ಳೆ ಇಂಟೆಂಟ್ ಇರತಕ್ಕಂಥ cinema. ಅಂದರೆ ಏನಾಗುತ್ತೆ, ಒಳ್ಳೆ ಕಥೆಗಳಿರುತ್ತೆ, ಆ ಕಥೆಯ ಉದ್ದೇಶ ಏನು ಅನ್ನೋದು ನಾವು ಸಾಮಾನ್ಯ ಕೆಲವೊಂದ್ಸಲ ನೋಡದೆ ಹೋಗ್ಬಿಡ್ತೀವಿ. ಬಟ್ ಈ cinema ದ ಕಥೆಯಾಗಲಿ, ಉದ್ದೇಶ, content as well as intent ತುಂಬಾ ತುಂಬಾ ಒಳ್ಳೆಯದು. ಆ್ಯಂಡ್ ಸೊಸೈಟಿಗೆ ಒಂದು ಒಳ್ಳೆ cinema ಇದು. ಒಂದೊಳ್ಳೆ ಸಂದೇಶ ರವಾನೆ ಮಾಡೋತ್ತೆ ಅನ್ನೋಕ್ಕಿಂತ ತುಂಬ ವಿಚಾರಗಳ ಮೇಲೆ ಬೆಳಕು ಚೆಲ್ಲುತ್ತೆ, ತುಂಬ ವಿಷಯಗಳು ಚರ್ಚೆ ಆಗುತ್ತೆ cinema ದಲ್ಲಿ. ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿ, ಕಟ್ಕೊಟ್ಟಿರೋ ರೀತಿ ಎಲ್ಲವೂ ಎಲ್ಲವೂ ಅದ್ಭುತ. ನಮ್ಮ ಡೈರೆಕ್ಟ್ರು ಸ್ಪೆಸಿಫಿಕಲಿ ಅವನ ಬಗ್ಗೆ ನಾನು ಮಾತಾಡಲೇಬೇಕು. ಚೇತನ್ ಕೇಶವ್ ನನ್ನ ತಮ್ಮ, ಅವನು ನಮ್ಮ ಮನೆ ಒಬ್ಬ ಸದಸ್ಯ. ಸೊ ತಮ್ಮನ ಹೊಗಳಬೇಕು ಅನ್ನೋ ಉದ್ದೇಶ ಅಲ್ಲ, ಅಪ್ರತಿಮ ಕಲಾವಿ ಕಲಾವಿದ ಆತ ಕೂಡ. ಅಂದರೆ ಒಳ್ಳೆ ಡಾನ್ಸರು, ಒಳ್ಳೆ ಮಾರ್ಷಲ್ ಆರ್ಟಿಸ್ಟ್, ಒಳ್ಳೆ ಯೋಗಾಪಟು, ಒಳ್ಳೆ ಆರ್ಟಿಸ್ಟು, ಪೇಂಟ್ರು. ಸೊ ಹೀಗೆ ಅವನ ಕಲಿಕೆ ಒಂದಷ್ಟಿದೆ. ನಾನು ಯಾವಾಗಲೂ ಕೇಳ್ತೀನಿ, ಹೆಂಗಪ್ಪ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಕಲ್ತ್ಬಿಟ್ಟೆ ನೀನು ಅಂತ. ಅಂದರೆ ನನಗೆ ಕೆಲವೊಂದರಲ್ಲಿ ಗುರುನು ಕೂಡ, ನನಗೆ ಬಾಡಿ ಬಿಲ್ಡಿಂಗಲ್ಲಿ ಟ್ರೈನ್ ಕೂಡ ಮಾಡ್ತಾನೆ. ಸೊ ನನಗೆ ಅವನಷ್ಟು ಕಂಫರ್ಟಬಲ್ ಟ್ರೈನರ್ ಇನ್ನೊಬ್ಬ ಇಲ್ಲ. ಆ್ಯಂಡ್ ನನಗೆ ಡಾನ್ಸ್ ಏನಾದ್ರು ಡಾನ್ಸ್ ಏನಾದ್ರು ಸಾಂಗಲ್ಲಿ ಅಥವಾ ಯಾವ್ದಾದ್ರು ಪರ್ಫಾರ್ಮೆನ್ಸ್ ಇದೆ ಅಂದರೆ ನನ್ನ ಡ್ಯಾನ್ಸ್ ಟ್ರೈನ್ ಮಾಡೋದು ಅವನೇ, ನನಗೆ ಮಾರ್ಷಲ್ ಆರ್ಟ್ಸ್ ಟ್ರೈನ್ ಮಾಡಿದ್ದು ಅವನೇ. ಸೊ ಈ ಥರ ಸಾಕಷ್ಟು ವಿಷಯಗಳನ್ನ ಕಲಿತು ಇನ್ನೊಬ್ರು ಕಲಿಸ್ತಕ್ಕಂಥ ಶಕ್ತಿ ಇರೋನು ಒಂದು cinema ಡೈರೆಕ್ಟರ್ ಆದರೆ, cinema ಮಾಡಿದ್ರೆ ಹೆಂಗೆ ಅನ್ನೋ ಒಂದು ಯೋಚನೆ ಇತ್ತು. ಅವನ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ನಂಗೆ ಪರಿಚಯ, ಅಸೋಸಿಯೇಟ್ ಆಗಿ ಮಫ್ತಿ cinema ದಲ್ಲಿ. ಅಲ್ಲಿಂದ ಶುರುವಾದ ಜರ್ನಿ, ಆತನ ಜರ್ನಿ ನೋಡಿದ್ದೀನಿ, ಆತನ ಬರವಣಿಗೆ ತುಂಬ ಚೆನ್ನಾಗಿ ಗೊತ್ತು. ಒಂದು ದಿನ ಬಂದ್ಬಿಟ್ಟು ಈ ಥರದ್ದು ಒಂದು ಕಾನ್ಸೆಪ್ಟ್ ಅನ್ಕೋತಾ ಏನಣ್ಣ, ಇದು ನಿಮ್ಮ ನೀವೇ ಮಾಡಬೇಕು ಅಂತ ಹೇಳಿದಾಗ, ಕಾನ್ಸೆಪ್ಟ್ ಕೇಳಿದಾಗ ತುಂಬ ಗಾಢವಾಗಿದೆಯಲ್ಲ ಇದು, can you pull this off ಅನ್ನೋ ಥರ ಒಂದು ಪ್ರಶ್ನೆ ನನಗೆ. I was surprised. But ಆ ಕಥೆ ಬರಿತಾ ಬರಿತಾ ಅದನ್ನ ನರೇಟ್ ಮಾಡ್ತಾ ಹೋದಾಗ ಎಷ್ಟೊಳ್ಳೆ ಟ್ಯಾಲೆಂಟ್ ಅಲ್ಲ, ಈ ಥರದವರು ಇನ್ನೊಂದಷ್ಟು ಬೇಕಲ್ಲ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ನಾವು ಅಂದ್ಕೊಂಡಂಗೆ, ನಾವು ಕನಸು ಕಟ್ಟಿದಂಗೆ ನಮ್ಮನ್ನು, ನಮ್ಮ ಕಥೆಯನ್ನು ಬ್ಯಾಕ್ ಮಾಡೋದಕ್ಕೆ ಬಂದಂಥ ಸಂಸ್ಥೆ ಅಭುವನಸ ಕ್ರಿಯೇಷನ್ಸ್. ಸೊ ಈ ಸಂಸ್ಥೆಗೆ ತುಂಬ ಹ್ಯಾಟ್ಸ್ ಆಫ್. ಯಾಕೆಂದರೆ ಹೊಸಬ ಹಳಬ ಅನ್ನೋ ಭೇದ ಭಾವ ಇಲ್ಲದೆ ಒಂದು ಕಂಟೆಂಟ್ನ ನಮ್ಮ ಸಂಸ್ಥೆಯಿಂದ ಒಳ್ಳೆ cinema ನೂ ಕೊಡಬೇಕು, ಆ್ಯಂಡ್ ಆ ಕಥೆಗೆ ಏನು ಬೇಕೋ ಅದನ್ನು ನಾನು ಪ್ರೊವೈಡ್ ಮಾಡ್ತೀನಿ ಅಂತಕ್ಕಂಥ ಒಂದು, ಅಂದರೆ ಇಲ್ಲಿ ಇಷ್ಟು ಬೇಡಮ್ಮ ಅಷ್ಟು ಮಾಡ್ಬೋದು, ಇಷ್ಟರಲ್ಲಿ ಮುಗ್ ಮಿಕ್ಸ್ಬಿಡು ಅಥವಾ ಉಳಿಸ್ಬಿಡು, ಆ ಆ ಥರದ ಯೋಚನೆ ಇಲ್ಲದೆ ಈ ಕಥೆಗೆ ಏನು ಬೇಕು ಎಲ್ಲವನ್ನೂ ಕೊಟ್ಟು, ಸಕಾಲಕ್ಕೆ ಕೊಟ್ಟು, ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಒಂದು ವೇದಿಕೆ ಕೊಟ್ಟಿದ್ದು ಈ ಸಂಸ್ಥೆ. ಸೊ ಈ ಸಂಸ್ಥೆಗೆ ಒಂದು ದೊಡ್ಡ ಸಲಾಮ್. ನಮ್ಮ ಡೈರೆಕ್ಟರ್ ಆಗಲಿ, ಅಂದರೆ ಈ ಬಯಸಿ ಬಯಸಿ ಸಾಂಗ್ ಆ್ಯಕ್ಚುಲಿ ಅವನೇ ಬರ್ದಿರೋದು. ಸೊ ಒಳ್ಳೆ ಹಾಂ ಚೇತನ್ ಕೇಶವ್. ಸೊ ಅವನಾಗಲಿ, ನಮ್ಮ ಡಿ ಒ ಪಿ ಅಶ್ವಿನ್, ಆ ಚಿಕ್ಕ ವಯಸ್ಸಿಗೆ ಅಗಾಧವಾದ ಪ್ರತಿಭೆ. ಆ್ಯಂಡ್ ಈ cinema ಈಗ ಸದ್ಯಕ್ಕೆ ಹೊಸಬರು ಅವರುಗಳು, ಬಟ್ ಈ cinema ರಿಲೀಸ್ ಆದಮೇಲೆ ನೋಡಿ ಬರೆದು ಕೊಡ್ತೀನಿ, ನಮ್ಮ ನನ್ನ ಕತೆ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಪ್ರತಿಭೆಗಳಿದೆಯಲ್ಲ, ಈ ಟ್ಯಾಲೆಂಟ್ಗಳು, they'll be definitely be assets tomorrow. ಇಂಡಸ್ಟ್ರಿಗೆ ಒಂದು ದೊಡ್ಡ ಅಸೆಟ್ ಆಗ್ತಾರೆ. ನಮ್ಮ ಡಿ ಒ ಪಿ, ನಮ್ಮ ಡೈರೆಕ್ಟ್ರು, ನಮ್ಮ ಆರ್ಟ್ ಡೈರೆಕ್ಟರ್ ಪ್ರತಾಪ್ ಮೆಂಡನ್. ಈ cinema ದಲ್ಲಿ ಮಂಗಳೂರಲ್ಲಿ ಒಂದು ಟೂ ಸ್ಟೋರಿ ಬಿಲ್ಡಿಂಗ್ ಸೆಟ್ ಹಾಕಿದ್ವಿ.
ಅದು ತುಂಬಾ ದೊಡ್ಡ ಸವಾಲು, ಚಾಲೆಂಜ್ ಅದು. ಅಂದರೆ ಸ ಮರಳ ಮೇಲೆ ಸೆಟ್ ಹಾಕಿ ನಿಲ್ಸೋದು ಕಷ್ಟ. ಅದು ಇಂಡಿಯಾದಲ್ಲಿ ನಾನು ಕೇಳ್ಪಟ್ಟಂಗೆ ಒಂದು ಸ್ಟೋರಿ, ಅಂದರೆ ಒಂದು ಬರೀ ಗ್ರೌಂಡ್ ಫ್ಲೋರ್ ಮಾತ್ರ ಹಾಕ್ತಾರೆ. ಈ ಎರಡು ಸ್ಟೋರಿ ಟೂ ಸ್ಟೋರಿ ಬಿಲ್ಡಿಂಗ್ನ ಎರಡು ಫ್ಲೋರ್ ಆಕ್ಸೆಸ್ ಮಾಡ್ತಕ್ಕಂಥ, ಅದರಲ್ಲಿ ಶೂಟ್ ಮಾಡಿ ಒಂದಷ್ಟು ಜನ, ನೂರಾರು ಜನ ಓಡಾಡಬಹುದಾದಂಥ ಸಿಗ್ನಿಫಿಕೆಂಟ್ ಸಾಲಿಡ್ ಸೆಟ್ ಹಾಕಿರೋದು ಇದೇ ಮೊದಲನೇ ಉದಾಹರಣೆ. ಸೊ ಆ ಆ್ಯಕ್ಷನ್ ಬ್ಲಾಕ್ಗಳು, ಒಂದಷ್ಟು ಸೆಟ್ಗಳು, cinema ಸೆಟ್ಗಳು, ಸಾಂಗ್ ಸೆಟ್ಗಳು ಏನು ಚೆನ್ನಾಗಿ ಹಾಕಿದ್ದಾರೆ ಅಂದರೆ, ಇವರೆಲ್ಲರೂ ಇವರೆಲ್ಲರ ಕೆಲಸ, ಇವರೆಲ್ಲರ ಶ್ರಮ, ಪರಿಶ್ರಮ cinema ಬಂದ ಮೇಲೆ ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಆಗುತ್ತೆ. ಒಬ್ಬೊಬ್ಬ ಟೆಕ್ನಿಷಿಯನು, ನಮ್ಮ ಫೈಟ್ ಮಾಸ್ಟರ್ ರವಿ ವರ್ಮ ಆಗ್ಬೋದು, ನಮ್ಮ ಅರ್ಜುನ್ ಆಗ್ಬೋದು, ಡ್ಯಾನಿ ಅವ್ರು ಆಗ್ಬೋದು, ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ ಫೈಟ್ನ. ತುಂಬ ದೊಡ್ಡ ಪೂಲ್ ಆಫ್ ಟ್ಯಾಲೆಂಟ್ ಈ cinema ದಿಂದ ಆಚೆ ಬರ್ತಾರೆ, ಹಂಗೆ ಒಂದು ನಿಂತ್ಕೋತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.